I love you. I like you.
ಐಕ್ಯ ತಂಡದಿಂದ ಇದೇ ಆಗಸ್ಟ್ ಮೂರನೆಯ ತಾರೀಕು ಭಾನುವಾರದಂದು ಭಕ್ತಿಭಾವಸುದೆ ಎಂಬ ಸುಮಧುರ ಭಕ್ತಿಭಾವಗೀತೆಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳ ಗಾಂಧಿ ಸಾಹಿತ್ಯ ಸಂಘ, ಮಲ್ಲೇಶ್ವರಂ ಎಂಟನೇ ಕ್ರಾಸ್, ಬೆಂಗಳೂರು. ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ. ಪ್ರವೇಶ ಉಚಿತವಾಗಿರುವುದರಿಂದ ಹೆಚ್ಚಿನ ಸಂಗೀತ ಪ್ರೇಮಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಒಂದು ಒಂದು ಎರಡು ಎರಡು ಮೂರು.
ನಮ್ಮ ಜೊತೆ ಇದ್ದಾರೆ ಪಾರ್ವತಿ ಮೇಡಮ್ ಅಂತ. ಇವರು ಕೂಡ ಗಾಯಕಿ. ಇವ್ರ ಬಗ್ಗೆ ಸಣ್ಣದಾಗಿ ಒಂದು ಕಿರು ಪರಿಚಯನ ಕೇಳಿ. ಮ್ಯಾಮ್, ನಿಮ್ಮ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ.
Thanks Usha. ನಾನು ಪಾರ್ವತಿ ಗಿರೀಶ್ ಅಂತ. ನಾನು actually last twenty twenty five ಇಯರ್ಸಿಂದ semi classical and light musically concerts ಕೊಡ್ತಾ ಇದ್ದೀನಿ. ಕ್ಯಾರಿಯೋ ಇದು ಕ್ಯಾರಿಯೋಕೆ ಎಲ್ಲ ಶುರುವಾಗಿದ್ದು ಕೊರೋನಾ ಟೈಮಿಂದ. ಸೊ ಹಾಗಾಗಿ ರೆಟ್ರೋ ಮ್ಯೂಸಿಕ್ಗೆ ಇವಾಗ ಜಾಸ್ತಿ ಜನ ಕೇಳ್ತಾರೆ, ಕನ್ನಡ, ಹಿಂದಿ, ತೆಲುಗು, ತಮಿಳ್ ಎಲ್ಲನೂ. ಹಾಗಾಗಿ ನನ್ನದೇ ಒಂದು ಓನ್ ಟೀಮ್ ಮಾಡ್ಕೊಂಡಿದ್ದೀವಿ, ಐಕ್ಯ ಅಂತ, ಒಂದು ನಾಲ್ಕು ಜನ ಸೇರಿ. ಸೊ ಹಾಗಾಗಿ ಐಕ್ಯ ಟೀಮಲ್ಲಿ ನಾವು ಎವ್ರಿ ಆಲ್ಟರ್ನೇಟ್ ಮಂತ್ ನಾವು ಶುಕ್ರ ಆಡಿಟೋರಿಯಂ ಅಥವಾ ಸೇವಾ ಸದನ್ ಮಲ್ಲೇಶ್ವರಂ ಆಡಿಟೋರಿಯಮ್ಸ್ನ ಅದನ್ನು ಹೈಯರ್ ಮಾಡಿ ಸಾಯಂಕಾಲ ತ್ರೀ ಅವರ್ಸ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಕೊಡ್ತೇವೆ. ಸೊ ಹಾಗಾಗಿ musically completely involved with the retro songs ಇರ್ಬೋದು, ಹೊಸ ಹಾಡುಗಳಿರ್ಬೋದು, ಕನ್ನಡ, ತಮಿಳ್, ಇಂಗ್ಲೀಷ್, ಕನ್ನಡ, ತಮಿಳ್, ಕನ್ನಡ, ಹಿಂದಿ ಮತ್ತು ತೆಲುಗು ಎಲ್ಲ ಸಾಂಗ್ಸ್ ಕೂಡ ನಾವು ಫೈವ್ ಲ್ಯಾಂಗ್ವೇಜಸಲ್ಲೂ ಹಾಡ್ತೀನಿ.
ನೈಸ್ ಮ್ಯಾಮ್, ಕೇಳಿ ತುಂಬ ಖುಷಿ ಆಯ್ತು ಐದು ಲ್ಯಾಂಗ್ವೇಜಲ್ಲೂ ಹೇಳ್ತೀರಾ ಅಂತ.
ಹೌದು.
ಅದೊಂದು ಪ್ರೋಗ್ರಾಮ್ದು ಅದ್ರ ಬಗ್ಗೆ ವೀಕ್ಷಕರಿಗೆ ಒಂದು ಮಾತು ಹೇಳ್ಬಿಡಿ.
ಹಾಂ, ಈ ನಮ್ಮದು ಐಕ್ಯ ಅಂತ ಈ ತಂಡ, ನಾವು ಒಬ್ಬರು ಆರ್ಕಿಟೆಕ್ಟು, ಒಬ್ಬರು ಆಟೋಮೊಬೈಲ್ ಕನ್ಸಲ್ಟೆಂಟು, ನಾನು ಲಾಯರ್ ವೃತ್ತಿನಲ್ಲಿ, ಮತ್ತು ಇನ್ನೊಬ್ಬರು she's house wife. So ನಾವು ನಾಲ್ಕು ಜನ ಸೇರಿ ಐಕ್ಯ ತಂಡ ಶುರು ಮಾಡಿ ಒಂದು ಟೂ ಇಯರ್ಸ್ ಆಯಿತು. ನಾವೇ every month, alternate months evenings three hours ಆಡಿಟೋರಿಯಮ್ನ higher ಮಾಡಿಬಿಟ್ಟು ಈ ಪ್ರೋಗ್ರಾಮ್ನ, ಟಿಕೆಟೆಡ್ ಶೋ ಅಲ್ಲ ಇದನ್ನು, ಜನರಲಿ ನಮ್ಮ ಮಲ್ಲೇಶ್ವರಮಲ್ಲಿ ನಾವು ಇದನ್ನು ಕಂಡಕ್ಟ್ ಮಾಡ್ತೀವಿ ಸಾಧಾರಣ, because ಅದೊಂಥರ ಕಲ್ಚರಲ್ ಹಬ್ ಇದ್ದಂಗೆ ಬೆಂಗಳೂರಲ್ಲಿ ನಮಗೆ. ಸೊ ಅಲ್ಲಿ ಎಷ್ಟೋ ಜನ ವಯಸ್ಸಾದವರು ಅಥವಾ ಮನೆಯಲ್ಲಿ ಹಾಗೆ ಸಾಯಂಕಾಲದ ಹೊತ್ತು ಕಾಲ ಕಳಿಬೇಕು ಅನ್ನೋರೆಲ್ಲನೂ ನಾವು ಫ್ರೀ ಟಿಕೆಟೆಡ್ ಶೋ ಇಲ್ಲದೇನೆ ಅದನ್ನು ಐಕ್ಯಾನಲ್ಲಿ ಬಂದು ಹಾಡು ಕೇಳಿ ತ್ರೀ ಅವರ್ಸ್ ಕಂಪ್ಲೀಟ್ ರಂಜಿಸ್ತೀವಿ. ಕಂಪ್ಲೀಟ್ ನಮ್ಮದೇ ಎಲ್ಲ ಕೇಟ್ರಿಂಗ್ ಮಾಡಿಕೊಂಡು ಅವ್ರನ್ನ ಜನಗಳನ್ನ ರಂಜಿಸ್ತೀವಿ. ಹೀಗೆ ನೀವು ಎಲ್ಲರೂ ಬಂದು ನಮ್ಮ ಪ್ರೋಗ್ರಾಮ್ನ ನೋಡಿ ಸಹಕಾರ ಮಾಡಿ.
ಯಾವಾಗ ಇರೋದು ma'am program?
Next programme third of August Gandhi Sahitya Sangha ಅಂತ ಇದೆ ಮಲ್ಲೇಶ್ವರಮಲ್ಲಿ, ಅಲ್ಲಿದೆ.
ಹಾಂ ಹ್ಞೂ ಹ್ಞೂ ಓಕೆ
ಖಂಡಿತ ಬೆಳಗ್ಗೆ ಇದೆ. ನೀವು ಮತ್ತು ಎಲ್ಲರೂ ವೀಕ್ಷಕರು ಎಲ್ಲರೂ ಬಂದು ವಿಟ್ನೆಸ್ ಮಾಡಿ.
ಓಕೆ
ಈ ಸತಿ ನಮ್ಮ ಥೀಮ್ ಏನಿದೆ ಅಂದರೆ ಭಕ್ತಿ ಮತ್ತು ಭಾವಗೀತೆಗಳ ಸಂಗ್ರಹಣ ಚಲನಚಿತ್ರದಲ್ಲಿ ಏನೇನಿದೆ ಅದನ್ನು ಸಂಗ್ರಹಿಸಿ ಹಾಡ್ತಾ ಇದ್ದೀವಿ.
ಹಾಂ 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 ಓಕೆ ಓಕೆ ಡಿಫ್ರೆಂಟ್ ಆಗಿರುತ್ತೆ ಕಾನ್ಸೆಪ್ಟ್.
ಹಾಂ, ಡಿಫ್ರೆಂಟ್, ಪ್ರತಿ ಸಲ ಬೇರೆ ಬೇರೆ ಥೀಮಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಐಕ್ಯ ಈ ಸತಿ ನೀವೆಲ್ಲ ಬನ್ನಿ. ಉಷಾ, ನೀವು ಬನ್ನಿ.
Sure ma'am, sure ma'am, sure sure thank you.
Okay, thank you so much Usha.
ಇಷ್ಟೊತ್ತು ನಮ್ಮ ವಾಹಿನಿ ಜೊತೆ ಮಾತಾಡೋದಕ್ಕೆ ತುಂಬ ಖುಷಿ ಆಯಿತು. Thank you.
Thank you Usha, thank you so much.
Okay.